cylinder ಮೇಲಿನ ಈ ಚಿತ್ರ ಏನು ಸೂಚಿಸುತ್ತೆ? ಯಾಕೆ ಇದನ್ನ ಬಳಕೆ ಮಾಡಿಕೊಳ್ಳುತ್ತಾರೆ ಗೊತ್ತಾ? ಪ್ರತಿಯೊಂದು ವಸ್ತುವಿನ ಮೇಲೆ ಅದರದೇ ಆದಂತಹ ಕೆಲವೊಂದು ಗುರುತುಗಳಿರ್ತವೆ. ಅವುಗಳಿಗೆ ತನ್ನದೇ ಆದ ಮಾನ್ಯತೆಗಳು ಕೂಡ ಇವೆ. ದಿನಂಪ್ರತಿ ನಾವುಗಳು ನೋಡುವ ವಸ್ತುಗಳ ಮೇಲೆ ಹಲವಾರು ಚಿಹ್ನೆಗಳಿರುತ್ತವೆ. ಆದರೆ ಅವುಗಳ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅವುಗಳನ್ನು ಕೂಡ ಗಮನಿಸಲು ಕೂಡ ನಾವು ಹೋಗುವುದೇ ಇಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿವಿಧ ಯೋಜನೆಗಳನ್ನ ರೂಪಿಸುತ್ತಿರುವುದರಿಂದ ಎಲ್ ಪಿ ಜಿ ಸಿಲಿಂಡರ್ಗಳು ಈಗ ಪ್ರತಿ ಮನೆಯಲ್ಲೂ ಇದೆ. ಎಲ್ ಪಿ ಜಿ ಸಿಲಿಂಡರ್ಗಳಲ್ಲಿ ಕೆಲವು ಕೋಡ್ಗಳಿವೆ, ನೀವು ಗಮನಿಸಿರಬಹುದು. cylinder ಮೇಲೆ ಬಿ ಒನ್ ತ್ರೀ ಕೋಡ್ಗಳನ್ನು ಹೊಂದಿವೆ. ಆದರೆ ಈ ಚಿಹ್ನೆಗಳನ್ನು ಯಾಕೆ ಬಳಸುತ್ತಾರೆ ಎಂಬುದರ ಕುರಿತು ಮಾಹಿತಿಯನ್ನು ಇಂದು ನಾವು ನಿಮಗೆ ನೀಡುತ್ತೇವೆ, ಬನ್ನಿ. ನಮಗೆ ವರ್ಷದಲ್ಲಿ ಹನ್ನೆರಡು ತಿಂಗಳುಗಳಿವೆ. ಅವುಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಎ, ಬಿ, ಸಿ, ಡಿ ಎಂದರೆ ಎ ಎಂದರೆ ಈ ಕ್ರಮದಲ್ಲಿ January, ಫೆಬ್ರವರಿ, ಮಾರ್ಚ್ ಅಂತೆಯೇ ಬಿ ಎಂದರೆ ಏಪ್ರಿಲ್, ಮೇ, ಜೂನ್, ಸಿ ಎಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಡಿ ಎಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಮೇಲಿನ ಕೋಡ್ ಅನ್ನು ನೀವು ಒಮ್ಮೆ ಡಿಕೋಡ್ ಮಾಡಿದರೆ ಬಿ ಒನ್ ತ್ರೀ ಎಂದರೆ ಇದರರ್ಥ ಎರಡು ಸಾವಿರದ ಹದಿಮೂರರ ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳಲ್ಲಿ ಸಿಲಿಂಡರ್ನ ಪರೀಕ್ಷಿಸಬೇಕು. ನಮ್ಮ ಬಳಿಗೆ ಬರುವ ಸಿಲಿಂಡರ್ಗಳಲ್ಲಿ ಬಿ ಟ್ವೆಂಟಿ ಟೂ ಇರುತ್ತದೆ. ಕೋಡ್ಗಳು ತಿಂಗಳಿನಿಂದ ತಿಂಗಳಿಗೆ ಬದಲಾಗುತ್ತವೆ. ಬಿ ಅನ್ನು ಎ, ಸಿ, ಡಿ ಗಳಿಂದ ಬದಲಾಯಿಸಬಹುದು. ಕೋಡನ್ನು ಈ ರೀತಿ ಅರ್ಥ ಮಾಡಿಕೊಳ್ಳಬೇಕು. ಆದಾಗ್ಯೂ ಆ ಕೋಡ್ನಲ್ಲಿದ್ದ ಒಂದು ವರ್ಷದ ನಂತರ ನಾವು cylinder ಪಡೆದರೆ ಅದನ್ನು ಬಳಸಬಾರದು ಮತ್ತು ಅದು ಅಪಾಯ ಎಂದು ಗುರುತಿಸಬೇಕು. ಪರೀಕ್ಷಿಸಬೇಕಾದ ವರ್ಷ ಮುಗಿದಿರುವುದರಿಂದ ಸಿಲಿಂಡರನ್ನು ಬಳಸಬಾರದು. ಅಂತಹ ಸಂದರ್ಭಗಳಲ್ಲಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ನಿಮ್ಮ ಸಿಲಿಂಡರ್ನಲ್ಲಿ ಎ ಟ್ವೆಂಟಿ ಫೋರ್ ಎಂದು ಬರೆದಿದ್ದರೆ ನಿಮ್ಮ cylinder ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ January ಮತ್ತು ಮಾರ್ಚ್ ನಡುವೆ ಅವಧಿ ಮುಗಿಯುತ್ತದೆ ಎಂದರ್ಥ. ಆದರೆ ಡಿ ಟ್ವೆಂಟಿ ಸೆವೆನ್ ಎಂದು ಬರೆದಿದ್ದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅಕ್ಟೋಬರ್ ಮತ್ತು ಡಿಸೆಂಬರ್ ನಡುವೆ cylinder ಅವಧಿ ಮುಗಿಯುತ್ತದೆ ಎಂದರ್ಥ. ಈ ರೀತಿಯಲ್ಲಿ ನಿಮ್ಮ ಸಿಲಿಂಡರ್ನಲ್ಲಿ ಬರೆದಿರುವ ಮುಕ್ತಾಯ ದಿನಾಂಕವನ್ನು ಸಹ ನೀವು ತಿಳಿಯಬಹುದಾಗಿದೆ. ಎ, ಬಿ, ಸಿ, ಡಿ ಯನ್ನು ಈ ಕೋಡ್ನಲ್ಲಿ ತಲಾ ಮೂರು ತಿಂಗಳುಗಳಾಗಿ ವಿಂಗಡಿಸಲಾಗಿದೆ. ಎ ಎಂದರೆ January, ಫೆಬ್ರವರಿ ಮತ್ತು ಮಾರ್ಚ್. ಅದೇ ರೀತಿ ಬಿ ಎಂದರೆ ಏಪ್ರಿಲ್, ಮೇ ಮತ್ತು ಜೂನ್. ಅದೇ ರೀತಿ ಸಿ ಎಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಅದೇ ರೀತಿ ಡಿ ಎಂದರೆ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಆಗಿರುತ್ತದೆ.
cylinder ಮೇಲೆ ಕೋಡ್ನಲ್ಲಿ ಬರೆಯಲಾದ ಅಕ್ಷರಮಾಲೆಯು ಮಾಡಬೇಕಾದ ಪರೀಕ್ಷೆಯ ತಿಂಗಳನ್ನು ಹೇಳುತ್ತದೆ ಮತ್ತು ಸಂಖ್ಯೆಯು ಪರೀಕ್ಷೆಯ ವರ್ಷವನ್ನು ಸೂಚಿಸುತ್ತದೆ. ಉದಾಹರಣೆಗಾಗಿ cylinder ಮೇಲೆ ಎ ಏಟೀನ್ ಎಂದು ಬರೆದರೆ ಅದರರ್ಥ ಜನವರಿ ಮಾರ್ಚ್ ತಿಂಗಳೊಳಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಕಡ್ಡಾಯ ಪರೀಕ್ಷೆಗಳಿಗೆ ಅದನ್ನು ಹೊರತೆಗೆಯಬೇಕು. ಅಂತೆಯೇ cylinder ಮೇಲೆ ಸಿ ಸೆವೆಂಟೀನ್ ಎಂದು ಬರೆದಿದ್ದರೆ ಜುಲೈ ಸೆಪ್ಟೆಂಬರ್ ತಿಂಗಳೊಳಗೆ ಎರಡು ಸಾವಿರದ ಹದಿನೇಳರಲ್ಲಿ ಕಡ್ಡಾಯ ಪರೀಕ್ಷೆಯನ್ನು ನಡೆಸಬೇಕು ಎಂದರ್ಥ. ಅಕ್ಟೋಬರ್ ತಿಂಗಳಲ್ಲಿ ಗ್ರಾಹಕರು ಬಿ ಸೆವೆಂಟೀನ್ ಅಕ್ಷರದೊಂದಿಗೆ cylinder ಪಡೆದರೆ ಅವನು ಮತ್ತು ಅವಳು ಅದನ್ನು ಮರಳಿ ತೆಗೆದುಕೊಂಡು ಮತ್ತೊಂದು ನೀಡುವಂತೆ ಡೆಲಿವರಿ ಬಾಯ್ಗೆ ಹೇಳಬೇಕು. ಏಕೆಂದರೆ ಕಡ್ಡಾಯ ಪರೀಕ್ಷೆಯನ್ನು ನಡೆಸಲಾಗಿಲ್ಲ. ಅಲ್ಲದೆ ಸಿಲಿಂಡರ್ನ ವಾಲ್ಟ್ ಸೋರಿಕೆಯಾಗುತ್ತಿದೆಯೇ ಅಥವಾ ಇಲ್ಲವೇ ಎಂದು ನಾವು ಪರಿಶೀಲಿಸಬೇಕಾಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, gas cylinder ಮೇಲೆ ಯಾಕೆ ಈ ಚಿಹ್ನೆಗಳನ್ನು ಬಳಕೆ ಮಾಡುತ್ತಾರೆ ಹಾಗೂ ಇದರ ಮಹತ್ವ ಏನು, ಇದರ ಸಂಪೂರ್ಣ ಮಾಹಿತಿಯನ್ನು ಇಂದು ನೀವೆಲ್ಲ ತಿಳಿದುಕೊಂಡಿದ್ದೀರಾ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.